Hi ಎಲ್ಲರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಸೊ ಇವತ್ತು ಮಂಗಳವಾರ ಸಂಜೆ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫುಡ್ ಕ್ರೇವಿಂಗ್ಸ್ ಆಗಿಬಿಟ್ಟಿತ್ತು, ಯಾಕೋ ಹೊಟ್ಟೆ ಹಸ್ವಾಗ್ತಾಯಿತ್ತು ಸಡನ್ನಾಗಿ, ಏನಾದರೂ ತಿನ್ನಬೇಕಂತ ಅನ್ನಿಸ್ತಾಯಿತ್ತು. ಹಾಗಾಗಿ ನಾನಿಲ್ಲಿ ಒಬ್ಬಟ್ಟಿತ್ತು ಫ್ರಿಜ್ಜಲ್ಲಿ, ಅದನ್ನ ತಗೊಂಡು ತಿಂತಾಯಿದ್ದೀನಿ ಬಿಸಿ ಮಾಡಿಕೊಂಡು. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋಣ ಅಂತ ಹೇಳಿ ಬಿಸಿ ಮಾಡ್ತಾಯಿದ್ದೀನಿ. ಹಾಗೆಯೇ ಪ್ರೆಗ್ನೆಂಟ್ ಲೇಡೀಸ್ ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ನಿಮ್ಗೆ ಯಾವುದಾದ್ರೂ ವೀಡಿಯೋಸ್ದು ರಿಕ್ವೆಸ್ಟ್ ಇದ್ದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಅದು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಯ್ ಎವ್ರಿವನ್, welcome back. ಇದು ಮಂಗಳವಾರ ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ತಾನೇ ಒಂದು ವ್ಲಾಗ್ನ ಎಂಡ್ ಮಾಡಿದೆ. ಈಗ ಡೈಲಿ ರೆಗ್ಯುಲರಾಗಿ ವೀಡಿಯೋ ಹಾಕ್ತಾ ಇರೋದ್ರಿಂದ ಕಂಟಿನ್ಯೂಟಿ ವ್ಲಾಗ್ ಶೂಟ್ ಮಾಡ್ತಾ ಇರ್ತೀನಿ. ಸೊ ಒಂದು ನಿಮಿಷ, ಓಕೆ, ಅದು ಬಿಸಿ ಆಗುತ್ತೆ. ಟೈಮ್ ಈಗ ಏಳು ಗಂಟೆ ಆಗಿದೆ. ನಂಗೆ ಏನಾದ್ರು ತಿನ್ಬೇಕಂತ ಹಸ್ವಾಗ್ತೈತೆ, ಏನೋ ತಿನ್ನೋಣ ಅಂತ. ಬಟ್ ಫ್ರೂಟ್ ತಿಂದೆ ಮಧ್ಯಾಹ್ನ. ಅದೇ ನಿನ್ನೆ ವ್ಲಾಗಲ್ಲಿ ನೋಡಿರ್ತೀರ, ಕಿತ್ತಳೆ ಹಣ್ಣು ಹಾಗೆಯೇ ಆ್ಯಪಲ್ ತಿಂದಿದ್ದೆ, ಕಾಫಿ ಮಾಡ್ಕೊಂಡಿದ್ದೆ. ಬಟ್ ಏನೋ ಏನೋ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಬಟ್ ಮನೇಲಿ ಹಣ್ಣು ಬಿಟ್ಟರೆ ಇನ್ನೇನೂ ಇಲ್ಲ, ನಂಗೆ ಅದನ್ನು ತಿನ್ನೋಕ್ಕೆ ಮತ್ತೆ ಆಗಲ್ಲ ಇವಾಗ. ಸೊ ಏನಿದೆ ಅಂತ ಯೋಚನೆ ಮಾಡಬೇಕಾದ್ರೆ ಫ್ರಿಜ್ಜಲ್ಲಿ ಒಬ್ಬಟ್ಟಿದ್ದು ಒಬ್ಬಟ್ಟಿದ್ದಿದ್ದು ನೆನಪಾಯಿತು. ಸೊ ಒಬ್ಬಟ್ಟನ್ನ ಬಿಸಿ ಮಾಡ್ತಾ ಇದ್ದೀನಿ ಇವಾಗ, ತಿನ್ನೋಣ ಅಂತೇಳಿ ಬಿಸಿ ಮಾಡ್ತಾಯಿದ್ದೀನಿ. ತುಪ್ಪ ಮಾಡಿದ್ದೀನಿ, ಇನ್ನೂ ಬಾಕ್ಸ್ಗೆ ಹಾಕಿಟ್ಟೇ ಇಲ್ಲ. ಮೂರು ದಿನ ಆಯಿತು ತುಪ್ಪ ಕರಗಿಸಿ. ಸೊ ರೆಡಿ, ಇವಾಗ ತಿನ್ನಬೇಕು. ಆಮೇಲೆ ಅಡುಗೆ ಪ್ರಿಪ್ರೇಷನ್ ಏನೂ ಇಲ್ಲ ಇವತ್ತು. ಲಿರಿಷಾ ಇಲ್ಲ, ಊರಲ್ಲಿದ್ದಾಳೆ. ಹಾಗಾಗಿ ಯಶಿಗೆ ಹೊರಗಡೆನೇ ಹೋಗೋಣ ಊಟಕ್ಕೆ ಅಂತ ಕೇಳಿದೆ. ಅವರು ನೋಡೋಣ ಹೋಗೋಣ ಅಂತ ಅಂದ್ಕೊಂಡು ಓಕೆ ಅಂದಿದ್ರು. ಬಟ್ ಮನೆಗೆ ಏನಾದರೂ ತಂದುಬಿಡ್ತೀನಿ ಅಂತಂದರು. ಸೊ ನನಗೂ ಈಗ ರೆಡಿಯಾಗಿ ಹೊರಗಡೆ ಹೋಗೋಕ್ಕಷ್ಟು ಇಷ್ಟ ಆಗ್ತಿಲ್ಲ, ಮೂಡಿಲ್ಲ. ಸೊ ಬೆಳಗ್ಗೆಯಿಂದ ಒಂಥರ ಏನೋ ಮನೇಲಿದ್ದು ಬೋರ್ ಆಗ್ತಿದೆ ಅನ್ನೋ ಥರ ಅಂದ್ಕೋತಿದ್ದೆ. ಬಟ್ ಇವಾಗ ನಂಗೆ ರೆಡಿಯಾಗಿ ಹೋಗೋಷ್ಟು ನಂಗೆ ಏನೋ ಎನರ್ಜಿನೇ ಇಲ್ಲ. ಹಾಗಾಗಿ ಯಶು ಇಲ್ಲಿಗೆ ತೊಗೊಂಬರ್ತಾರೆ, ತಿನ್ಬೇಕಷ್ಟೆ.
ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಒಂಥರ ನಾಯ್ಸ್ ಇದೆ. ಅದೇನೆಂದರೆ ಗಣಪತಿ ಎಲ್ಲ ಕೂರಿಸಿರ್ತಾರಲ್ವ, ಅಲ್ಲಿ ಸಾಂಗ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ಹಾಗಾಗಿ ಅದು ನಾನು ಟಿ ವಿ ಎಲ್ಲ ಮ್ಯೂಟ್ ಮಾಡಿದ್ರೂ ಕೂಡ ಆ ಸೌಂಡ್ ಇದ್ದೇ ಇರುತ್ತೆ. ಒಂದೊಂದು ಸಲ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೂ ಆಗಲ್ಲ, ಅಷ್ಟು ಜೋರಾಗಿ ಸೌಂಡ್ ಕೊಟ್ಕೊಂಡು ಮತ್ತು ಗಣಪತಿ ಬಿಡಬೇಕಾದ್ರೆ ಟಮಟೆ ಸೌಂಡೆಲ್ಲ ಹಾಕಿ <laughs> ಸೌಂಡ್ ಇರುತ್ತೆ. ಸೊ ಎನಿವೆ, ಇಲ್ಲಿ ಫಿಶ್ ಕಬಾಬ್ ಮತ್ತು ಚಿಕನ್ ಕಬಾಬ್ ಜೊತೆಗೆ ಬಿರಿಯಾನಿ ತೊಗೊಂಬಂದಿದ್ದಾರೆ. ನಮಗೆ ಒಂದು ಬಿರಿಯಾನಿನೇ ಸಾಕಾಗುತ್ತೆ, ನಾವು ತಿನ್ನೋದು ಸ್ವಲ್ಪ ಸ್ವಲ್ಪನೇ, ಹಾಗಾಗಿ ಒಂದೇ ಸಾಕಾಗುತ್ತೆ. ಜೊತೆಗೆ ನಾನು ಒಂದು ಟೆನ್ ಡೇಸ್ ಒನ್ಸು ಅಥವಾ ತಿಂಗಳಲ್ಲಿ ಒಂದು ಎರಡು ಮೂರು ಸಲ ಫಿಶ್ ತಿಂತೀನಿ. ಕೆಲವರು ಹೀಟ್ ಅಂತ ತಿಂದೇ ಇರ್ಬೋದು, ಬಟ್ ನಾನು ಲಿರೀಶಾ ಪ್ರೆಗ್ನೆನ್ಸಿಲೂ ಅಷ್ಟೇ ವಾರಕ್ಕೆ ಒಂದು ಸಲನಾದರೂ ಫಿಶ್ ತರಿಸ್ಕೊಂಡು ತಿಂತಿದ್ದೆ. ಬಟ್ ಮನೇಲಿ ಮಾಡ್ತಿರ್ಲಿಲ್ಲ. ಮನೇಲಿ ಏನಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ತೀವಲ್ವ, ಜಾಸ್ತಿ ತಿಂದ್ಬಿಡ್ತೀನಿ ಅನ್ನೋ ಇದು ರೀಸನ್ಗೆ ನಾನು ಮನೇಲಿ ಮಾಡಲ್ಲ ಯಾವಾಗಲೂ. ಹೊರಗಡೆಯಿಂದನೇ ಕಬಾಬ್ ತರಿಸ್ಕೊಂಬಿಡ್ತೀನಿ, ಚೆನ್ನಾಗಿರುತ್ತೆ ಒಂದೊಂದು ಕಡೆ. ಸೊ ಈಗ ಕಬಾಬ್ ತೊಗೊಂಬಂದಿದ್ದಾರೆ, ಆದರೆ ನಾನು ತಿನ್ನೋದು ಲಿಮಿಟ್ ಅಷ್ಟೇ, ಒಂದು ಎರಡರಿಂದ ಮೂರು ಪೀಸ್ ತಿಂತೀನಿ ಅಷ್ಟೇ. ಅದರ್ವೈಸ್ ಇನ್ನೇನು ಜಾಸ್ತಿ ಫಿಶ್ ತಿನ್ನೋಕೆ ಹೋಗಲ್ಲ. ವೀಕ್ಲಿ ಒನ್ಸ್ ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಬೇಕಿದ್ದರೆ ನಿಮ್ಮ ಡಾಕ್ಟರ್ನ ಕೇಳಿ ತಿನ್ನಬಹುದು, ಅದರಿಂದನೂ ಕೂಡ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಸ್ವಲ್ಪ ಭಯ ಇರೋರಾದರೆ ಅದನ್ನ ಅವಾಯ್ಡ್ ಮಾಡಿ. ಹಾಗೆಯೇ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಷ್ಟೇ ನಾನು ವ್ಲಾಗ್ ಮಾಡ್ಕೊಂಡಿದ್ದು. ಅದಾದಮೇಲೆ ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಂಡು ಕುಡಿದು ನಿದ್ದೆ ಮಾಡಿದ್ವಿ. ಸೊ ಲಿರೀಶಾ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಬೋರ್ ಅನ್ನಿಸ್ತಿತ್ತು, ಬಟ್ ಚೆನ್ನಾಗಿ ನಿದ್ದೆ ಎಲ್ಲ ಆಯಿತು. ಆ್ಯಂಡ್ ಇಲ್ಲಿ ವಾಂಗಿಬಾತ್ಗೆ ಅಂತ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ವಾಂಗಿಬಾತ್ಗೆಲ್ಲ ಹೆಚ್ಚಿಟ್ಕೊಂಡು ಮಾಡ್ತಾಯಿದ್ದೆ. ಬಟ್ ಏನಂದರೆ ಲಿರೀಶಾ ಊರಲ್ಲಿದ್ದಾಳಲ್ವ, ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂತ ಹೇಳಿ ಸ್ವಲ್ಪ ಲೇಟಾಗೇ ಎದ್ದೆ ಇವತ್ತು. ಒಂದು ಏಯ್ಟ್ ಆಗಿತ್ತು ಎದ್ದಾಗ. ಎದ್ದು ಎಲ್ಲ ಕಟ್ ಮಾಡಿಕೊಂಡು ವಾಂಗಿಬಾತ್ಗೆ ರೆಡಿ ಮಾಡಿಕೊಂಡೆ. ಹಾಗೆ ಇವತ್ತು ಲಿರೀಶಾಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋ ಹಾಗಿರಲ್ಲ, ಸ್ವಲ್ಪ ರೆಸ್ಟ್ ತೊಗೊಬೋದು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮಮ್ಮ ಫೋನ್ ಮಾಡಿಬಿಟ್ಟು ಅವಳಿಗೆ ರಾತ್ರಿ ಎಲ್ಲ ಜ್ವರ ಇತ್ತು, ಕೆಮ್ತಾ ಇದ್ಲು ಅಂತ ಹೇಳಿದ್ರು. ಸೊ ಅವಾಗಿಂದ ಒಂದ್ಸಲ ನಡುಕ ಶುರು ಆಯಿತು. ಈಗೆಲ್ಲ ಸ್ವಲ್ಪ ವೈರಲ್ ಫೀವರ್ ಅದು ಇದು ಅಂತಾರಲ್ಲ, ಸ್ವಲ್ಪ ಭಯ ಆಗುತ್ತೆ. ನನ್ನ ತಂಗಿ ಹಸ್ಬೆಂಡ್ ಜೊತೆಲಿ ಕಳಿಸ್ಕೊಟ್ರು ಮನೆಗೆ. ಬಂದ್ಲು, ಬಟ್ ಜ್ವರ ಏನು ಇರಲಿಲ್ಲ, ಆದರೆ ರಾತ್ರಿ ಮಾತ್ರ ಇತ್ತಂತಷ್ಟೇ, ಬೆಳಗ್ಗೆಯಿಂದ ಏನು ಇರಲಿಲ್ವಂತೆ. ಇಲ್ಲೂ ಜ್ವರ ಇರಲಿಲ್ಲ, ಬಟ್ ಸ್ವಲ್ಪ ಅವಳು ವೀಕ್ನೆಸ್ ಥರ ಫೀಲ್ ಮಾಡ್ತಾಯಿದ್ಲು, ಸ್ವಲ್ಪ ವೀಕ್ ಅನ್ನೋ ಥರ ಆ ಥರ. ಆಮೇಲೆ ಯಶುಗೆ ನಾನು ತಿಂಡಿ ಹಾಕ್ಕೊಟ್ಬಿಟ್ಟು ಅವ್ರನ್ನ ಆಫೀಸಿಗೆ ಕಳಿಸ್ಬಿಟ್ಟು, ಅಂದರೆ ಡ್ಯೂಟಿ ಕಳಿಸ್ಬಿಟ್ಟು, ಲಿರೀಶಾ ಕೂಡ ಮಲ್ಕೊಂಡ್ಳು. ಮಲ್ಕೋ ಸ್ವಲ್ಪ ಹೊತ್ತು ಅಂತ ಹೇಳಿ ಅವಳನ್ನ ಮಲಗಿಸ್ಬಿಟ್ಟು ಬಂದು ನಾನೀಗ ತಿಂಡಿ ತಿಂತಾಯಿದ್ದೀನಿ. ವಾಂಗಿಬಾತ್ಗೆ ಎಕ್ಸ್ಟ್ರಾ ನಾನು ಏನೂ ಮಾಡಿರಲಿಲ್ಲ, ಜಸ್ಟ್ ಮೊಸರಿತ್ತು, ಅದನ್ನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ಆಮೇಲೆ ಮಕ್ಳಿಗೆ ಹೀಗಾದರೆ ನಮಗೂ ತಿನ್ನೋದಕ್ಕೆ ಅಥವಾ ಏನೇ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಇವತ್ತೇನೋ ಎನರ್ಜಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬಟ್ ಲಿರೀಶಾ ಇದ್ದಿದ್ದು ನೋಡಿ ನನಗೆ ಒಂಥರ ಬೋರ್ ಆಗ್ತಾಯಿತ್ತು. ಆಮೇಲೆ ಸ್ವಲ್ಪ ತಿಂದ್ಬಿಟ್ಟು ಅವಳ ಹತ್ರನೇ ಹೋಗಿ ಸ್ವಲ್ಪ ಹೊತ್ತು ಮಲಗಿದ್ದೆ ಅವಳ ಜೊತೆಯಲ್ಲಿ. ಹಾಗೆಯೇ ಜ್ವರ ಏನೂ ಇರಲಿಲ್ಲ, ಸಿರಪ್ ಮಾಮೂಲಿ ಹಾಕಿದ್ವಿ. ಫೋರ್ ಅವರ್ಸ್ ಫೈವ್ ಅವರ್ಸ್ ಒಂದು ಸಲ ಸಿರಪ್ ಹಾಕ್ತೀನಿ.
ಸಿರಪ್ ಹಾಕಿದ್ವಿ, ಬಟ್ ನಿದ್ದೆ ಮಾತ್ರ ಚೆನ್ನಾಗಿ ಮಾಡಿದ್ಲು. ಒಂದು ನೈನ್ ತರ್ಟಿ ಹಂಗೆ ಮಲ್ಕೊಂಡ್ಳು. ಎದ್ದಿದ್ದೆ ಒಂದು ಗಂಟೆಗೆ, ಅಷ್ಟರಲ್ಲೂ ಎದ್ದೇಳ್ತಾನೆ ಇರಲಿಲ್ಲ. ಆಮೇಲೆ ಸ್ವಲ್ಪ ಏನಾದರೂ ತಿನ್ಸೋಣ ಅಂಥೇಳಿ ಎಬ್ಬಿಸಿ ಸ್ವಲ್ಪ ಟಾನಿಕ್ ಎಲ್ಲ ಹಾಕಿ ಅವಳನ್ನ ಕೇರ್ ಮಾಡಿದ್ದೆ ಆಯಿತು.
ಊಟ ಮಾಡ್ತೀ? ಸ್ವಲ್ಪ ತಿನ್ನಬೇಕು. ಇಲ್ಲ, ಟೆಸ್ಟ್ ಮಾಡೋಣ ಜ್ವರ ಎಷ್ಟೈತೆ ಅಂತ. ಫೋನ್ ಕೊಡ್ತೀನಿ, ಅನ್ನ ತಿನ್ಕೋ ಸ್ವಲ್ಪ. ಖಾರ ಮಾಡಲ್ಲ, ಉಪ್ಸಾರು. ಬಾದು ಅಂದರೆ ಅಪ್ಪುದ ಇದು ಬಟ್ಟೆ ಯಾರ ಕೊಟ್ಟರು? ಜ್ವರ ನೋಡೋಣ ಆಯ್ತಾ? ಟಾನಿಕ್ ಕೊಡ್ತಾ? ಪಪ್ಪ ಕೊಡ್ಸ್ಕೊಡ್ತಾ?
ಎಲ್ಲ ಕೈಲಿ ಬರ್ಬಿಟ್ಟೆ.
ವಾ,
ಬರ್ತದೆ.
ಹ್ಞೂ
ಆಮೇಲೆ ವರ್ಷ ಬರ್ತದೆ.
ಹ್ಞೂ ಓದಿಬಾರ್ದು. ಊಟ ತಿನ್ಸ್ಕೊಡ್ತೀನಿ ಇದ್ರೊಳಗೆ ಸ್ವಲ್ಪ.
ಬೇಡ.
ಮಶಿ ಬೇರೆ ನೋಡ್ತೀಯಾ?
ಬೇಡ.
ಮನೇಲಿ ತೊಳಿಬೇಕು ಆಯ್ತಾ?
ಹ್ಮ್ ಹ್ಮ್ ಬೇಡ.
ಊಟ ಮಾಡುವೆ ಬಾ ಎದ್ದು.
ಬೇಡ.
ಊಟ ಸ್ವಲ್ಪ ತಿನ್ಬೇಕು ಎದ್ದು. ಈಗ
ಬೇಡ.
ಈಗ ತಿಂದರೆ ಸಂಜೆ ಗಣಪತಿ ಹತ್ರ ಕಳಿಸ್ತೀನಿ ಮತ್ತೆ.
ಬೇಡ.
ಹೋಗಲ್ವ ಗಣಪತಿ ಹತ್ರ?
ಬೇಡ.
ಬೇಡ ಬೇಡ ಅಂದರೆ. ಲಿರಿಷ ಮಲಗಿದ್ದಾಳೆ. ಅವಳು ಮಲಗಿದ್ರೆ ನನಗೆ ಒಂಥರ ಏನೋ ಬೇಜಾರಾಗ್ತಿದೆ, ಕೈ ಕಾಲೇ ಆಡ್ತಾ ಇಲ್ಲ. ಸ್ವಲ್ಪ ಊಟ ಮಾಡಿದ್ರೆ ಎನರ್ಜಿ ಬರುತ್ತೆ. ಜ್ವರ ಏನಿಲ್ಲ, ಆರಾಮಾಗಿದ್ದಾಳೆ. ಬಟ್ ಸ್ವಲ್ಪ ಏನೋ ವೀಕ್ ಆಗಿದ್ದಾಳೆ, ಅಂದರೆ ಆ್ಯಕ್ಟಿವ್ನೆಸ್ ಇಲ್ಲ, ಸುಮ್ಮನೆ ಮಲಗಿದ್ದಾಳಷ್ಟೇ. ಸ್ವಲ್ಪ ಊಟ ತಿನ್ನು ಅಂದರೆ ಬೇಡ ಅಂತೆ. ಬಾ, ಊಟ ತಿಂದರೆ ಗಣಪತಿ ಹತ್ರ ಕಳಿಸ್ತೀನಿ.
ಬೇಡ.
ಹಿಂಗಾದರೆ ಕಷ್ಟ. ಸ್ವಲ್ಪ ಏನೋ ತಿಂದ್ಬಿಟ್ರೆ ಒಂಚೂರು ಸಮಾಧಾನ ಆಗುತ್ತೆ ನನಗೂ. ಅಲ್ಲಿ ನೀನಿಲ್ಲೇ ಮಲ್ಕೊ, ನಾನು ಹೋಗ್ತೀನಿ ಅಂತ ಹೇಳಿ ಎದ್ದು ಹಾಲಿಗೆ ಬಂದೆ ನಾನು. ಆಮೇಲೆ ಅವಳು ಕೂಡ ವಾಪಸ್ ಬಂದಳು ನನ್ನ ಹಿಂದೆನೇ. ಸುಮ್ಮನೆ ಆಮೇಲೆ ಸ್ವಲ್ಪ ಆ್ಯಕ್ಟಿವ್ ಆದಳು. ಅದು ಇದು ಟಿ ವಿ ನೋಡಿಕೊಂಡು ಸ್ವಲ್ಪ ಫೋನ್ ಕೊಟ್ಟಿದ್ದೆ ಊಟ ತಿನ್ನಿಸ್ಬೇಕಾದ್ರೆ, ಫೋನ್ ನೋಡ್ತಾ ಸ್ವಲ್ಪ ಆ್ಯಕ್ಟಿವ್ ಆದಳು. ಆಮೇಲೆ ಅವಳಿಗೆ ಉಪ್ಸಾರು ಅನ್ನ ತಿನ್ನಿಸ್ತಾ ಇದ್ದೀನಿ ಇವಾಗ.
ಹಾಗೆ ನನಗೆ
ಕಾಮೆಂಟಲ್ಲಿ ಕೇಳಿದ್ರಿ ಲಿರಿಷಾಗೆ ಯಾವ ಹೇರ್ ಕಟ್ ಮಾಡಿಸಿದ್ದೀರಾ ಅಂತ. ನನಗೆ ಯಾವ ಹೇರ್ ಕಟ್ ಇದು ಅಂತ ನನಗೆ ಗೊತ್ತಿಲ್ಲ, ಬಟ್ ಇದು ಮೇ ಬಿ ಬಾಬ್ ಕಟ್ ಅಂತಾರಲ್ಲ ಅದೇ ಇರ್ಬೋದು ಅನಿಸುತ್ತೆ. ನನಗೆ ಅಷ್ಟು ನೇಮ್ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಈಗ ಹೇರ್ ಗ್ರೋತ್ ಆಗಿದೆ. ಆ್ಯಕ್ಚುಲಿ ನಾವು ಫಸ್ಟು ಹೇರ್ ಕಟ್ ಮಾಡಿಸೋದಕ್ಕೆ ಮುಂಚೆ ಈ ಥರ ಇತ್ತು. ಮುಡಿ ಕೊಟ್ಟ ಮೇಲೆ ನಾವು ಹೇರ್ ಕಟ್ ಮಾಡಿಸಿರಲಿಲ್ಲ, ಈ ಥರ ಅನ್ಈವನ್ ಆಗಿತ್ತು. ನನಗೇನಂದರೆ ಈ ಥರ ಬೇಕು ಅಂತ ಅವ್ರಿಗೆ ಹೇಳಿದ್ದೆ. ಬಟ್ ಇಷ್ಟು ಉದ್ದ ಬೇಡ, ಸ್ವಲ್ಪ ಲೆಂತ್ ಎಲ್ಲ ಕಮ್ಮಿ ಮಾಡಿ ಸೆಕೆ ಕಾಲ ಅಂತ ಹೇಳಿದ್ದೆ. ಮೇ ಮಂತಲ್ಲಿ ನಾವು ಹೇರ್ ಕಟ್ ಮಾಡಿಸಿದ್ದು. ಆಫ್ಟರ್ ಈ ಥರ ಅವರು ಕಟ್ ಮಾಡಿ ಕಳಿಸಿದ್ರು. ಜೊತೆಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಹೇರ್ ಗ್ರೋತ್ ಆಗ್ತಾ ಆಗ್ತಾ ಈ ಥರ ಅಡ್ಜಸ್ಟ್ ಆಗ್ತು. ಸ್ಟಾರ್ಟಿಂಗಲ್ಲಿ ಅವಳನ್ನ ನೋಡೋದಕ್ಕೆ ಆಗ್ತಾನೇ ಇರಲಿಲ್ಲ, ಏನೋ ಒಂಥರ ಡಿಫ್ರೆಂಟ್ ಫೀಲ್ ಆಗ್ತಿತ್ತು. ಬಟ್ ಹೇರ್ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಆಗ್ತಾ ಚೆನ್ನಾಗಿ ಗ್ರೋತ್ ಆದಮೇಲೆ ಚೆನ್ನಾಗಿ ಕಾಣಿಸ್ತಿತ್ತು. ಈಗ ಫೈನಲಿ ಈ ಥರ ಆಗಿದೆ. ಈಗ ಎರಡು ಜುಟ್ಟು ಕೂಡ ಹಾಕ್ಬೋದು. ನಾನು ಆಯಿಲೆಲ್ಲ ಹಚ್ಚಿದಾಗ ಎರಡು ಜುಟ್ಟು ಹಾಕಿನೇ ಕಳಿಸ್ತೀನಿ, ಇಲ್ಲಾಂದರೆ ಹೇರ್ ಕ್ಲಿಪ್ ಹಾಕ್ತೀನಿ. ನನಗೆ ಒಂದೇನಂದರೆ ಇವಳು ಹೇರ್ ಕ್ಲಿಪ್ಪೆಲ್ಲ ಮನೇಲಿದ್ದಾಗ ಹಾಕ್ಕೊಳ್ಳೋದೇ ಇಲ್ಲ, ರಿಬ್ಬನೆಲ್ಲ ಕಿತ್ತು ಎಸೆದು ಬಿಡ್ತಾಳೆ. ಸೊ ಇಲ್ಲಿ ಹಾಗೆ ಹಾಕಿದ್ದೆ, ಹೊಸದಿದು ಹೇರ್ ಕ್ಲಿಪ್ ಅಂತ ಹೇಳಿ ಹಾಕ್ಕೊಟ್ಟಿದ್ದೆ, ಹಾಕಿಸ್ಕೊಂಡಿದ್ಲು. ಹೇರ್ ಗ್ರೋತ್ ಆದಮೇಲೆ ತುಂಬ ಮುದ್ದು ಮುದ್ದಾಗಿ ಚೆನ್ನಾಗಿ ಕಾಣ್ತಿದ್ದಾಳೆ. ಸೊ ಇದು ಈ ಥರ ನಾನು ಫೋಟೋ ಕಳಿಸಿದ್ನಲ್ಲ ಅದೇ ಥರ ನಂಗೆ ಬೇಕು ಅಂತ ಹೇಳಿದ್ದೆ. ಇದು ಪಾರ್ಲರಲ್ಲಲ್ವಾ, ಅಷ್ಟು ಫಿನಿಶಿಂಗ್ ತುಂಬ ನೀಟಾಗಿಲ್ಲದೆ ಇರೋ ಬಟ್ ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಈಚೆ ಕೂತಿರಲಿ ಅಂತ ಹೇಳಿ ಬಿಸಿಲಲ್ಲಿ ಕೂರ್ಸೋಣ ಅಂತ ಕರ್ಕೊಂಡು ಬಂದೆ. ಸ್ವಲ್ಪ ಆ್ಯಪಲ್ ಕೂಡ ಕಟ್ ಮಾಡಿ ಕೊಟ್ಟಿದ್ದೀನಿ. ಸೊ ಅದನ್ನು ತಿಂದ್ಕೊಂಡು ಬಿಸಿಲಲ್ಲಿ ಕೂತಿದ್ದಾಳೆ. ಎಳೆ ಬಿಸಿಲಲ್ವಾ, ಬೆಳಗ್ಗೆ ಹೊತ್ತು ಸ್ವಲ್ಪ ಲೇಟ್ ಅವಳು ಎದ್ದೇಳೋದು, ಆವಾಗ ಹೋಗೋದೇ ಇಲ್ಲ, ಹೊರಗಡೆ ಕುತ್ಕೋ ಅಂದ್ರೂ ಕುತ್ಕೊಳ್ಳೋದು ಇಲ್ಲ, ಹಠ ಮಾಡ್ತಾಳೆ. ಹಾಗಾಗಿ ಯಾವಾಗಾಗುತ್ತೆ ಆವಾಗ ಈವ್ನಿಂಗ್ ಆಗ್ಬೋದು, ಮಾರ್ನಿಂಗ್ ಆಗ್ಬೋದು, ಯಾವಾಗ ಅವಳು ಓಕೆ ಆಗಿರ್ತಾಳೆ ಆವಾಗ ಬಿಸಿಲಲ್ಲಿ ಕೂರಿಸ್ತೀನಿ. ಕೂತ್ಕೊಂಡು ಸ್ವಲ್ಪ ಹೊತ್ತು ಹಣ್ಣು ತಿಂದ್ಲು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care.